ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಿಮಗೆ ಒಂದು ಸ್ವಾರಸ್ಯಕರವಾದಂಥ ವಿಚಾರನ ಹಂಚ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ, ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಂಬಲನ ನೀಡಿ ಅಂತ ಹೇಳ್ತಾ ಇಂದಿನ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ವಿಡಿಯೋದಲ್ಲಿ ಮಾಹಿತಿನ ನಾನು ಯಾಕೆ ಬಡವರಿಗೆ ಹಣದ ಬಗ್ಗೆ ಸೂಕ್ತವಾದಂತಹ ಮಾಹಿತಿಗಳು ಅಥವಾ ಹಣದ ಕುರಿತಾದಂತಹ ವಿಚಾರಗಳು ಅರ್ಥ ಆಗೋದಿಲ್ಲ ಅನ್ನೋದರ ಬಗ್ಗೆ ತಿಳ್ಕೊಳ್ಳೋಣ ಈ ಒಂದು ವಿಡಿಯೋದಲ್ಲಿ. ಸಾಮಾನ್ಯವಾಗಿ ನಮಗೆ ಗೊತ್ತಿದೆ, ಅದರಲ್ಲೂ ಬಡವರಾಗಿದ್ದರೆ ತಿಂಗಳ ಒಂದು ಆದಾಯದಲ್ಲಿಯೇ ಜೀವನವನ್ನು ಸಾಗಿಸ್ಬೇಕಾಗತ್ತೆ. ಹದಿನೈದು ಇಪ್ಪತ್ತು ದಿವಸದ ಬಳಿಕ ಆ ಒಂದು ಮನೆಯ ಖರ್ಚನ್ನ ನಿಭಾಯಿಸೋದು ಬಹಳ ಕಷ್ಟ ಆಗ್ತಾ ಹೋಗುತ್ತೆ. ಇದಕ್ಕೆ ಯಾಕೆ, ಏನೇನು ಕಾರಣಗಳು, ಇದರಿಂದ ಹೊರಬರೋದು ಹೇಗೆ, ಮತ್ತೆ ಇದರಿಂದ ಈ ಒಂದು ಚಕ್ರದಿಂದ ಹೊರಗೆ ಬಂದು ಹೇಗೆ ಹಣವನ್ನು ಉಳಿಸ್ಬೇಕು, ಅದನ್ನು ಹೇಗೆ ಹೂಡಿಕೆ ಮಾಡಬೇಕು, ಮತ್ತೆ ಯಾವ ರೀತಿ ಸಾಲವನ್ನ ನಿಭಾಯಿಸಬೇಕು ಅನ್ನೋದರ ಬಗ್ಗೆ ಈ ಒಂದು ಸಂಚಿಕೆಯಲ್ಲಿ ಸುವಿಸ್ತಾರವಾಗಿ ತಿಳ್ಕೊಳ್ಳೋದು ಮುಂದಾಗೋಣ. ಸಾಮಾನ್ಯವಾಗಿ ನಮಗೆ ಗೊತ್ತಿರುವಂತಹ ವಿಷಯ ಏನು ಅಂತಂದ್ರೆ, ವಿಶ್ವದಲ್ಲಿರುವಂತಹ ಶೇಕಡ ಅರವತ್ತಕ್ಕೂ ಹೆಚ್ಚಿನ ದೇಶಗಳಲ್ಲಿ ಸಾವಿರ ಡಾಲರ್ಗಿಂತನೂ ಕಡಿಮೆಯ ಒಂದು ಏನು savings ಅನ್ನ ಇಟ್ಕೊಂಡಿದ್ದಾರೆ. savings ಅಂದ್ರೆ ಉಳಿತಾಯ. ಸಾವಿರ ಡಾಲರ್ ಅಂತ ಲೆಕ್ಕ ಹಾಕಿದ್ರೆ ಇವತ್ತಿನ ಬೆಲೆ ನಾವು ನೋಡಿದ್ರೆ ಸರಾಸರಿಯಾಗಿ ಎಂಬತ್ತೈದು ರೂಪಾಯಿ ಒಂದು ಡಾಲರ್ ಅಂದ್ರೆ ಸಾವಿರ ಡಾಲರ್ ಎಷ್ಟಾಯ್ತು ಅನ್ನೋದು ನೀವೇ ಲೆಕ್ಕ ಹಾಕೊಬೋದು. ಅಷ್ಟೇ ಅವರ ಬಳಿ ಉಳಿತಾಯ ಇದೆ. ಇದು ಒಂದು ರೀತಿ ಅಪಾಯಕಾರಿಯಾದಂಥ ಒಂದು ಹಂತದಲ್ಲಿ ಅವರೆಲ್ಲರೂ ಸಹ ಇದ್ದಾರೆ. ಯಾಕೆ ಅಂತಂದ್ರೆ ಯಾವ ಬೇಕಾದರೂ ಸಹ ಅತಂತ್ರತೆ ಅವರ ಜೀವನದಲ್ಲಿ ಕಾಡಬಹುದು, ಕಾಣಬಹುದು, ಎದುರಿಸಬಹುದು. ಇದರಿಂದ ಹಣದಿಂದ ಆಗುವಂತಹ ಒಂದು ನೆಗೆಟಿವ್ ಆದಂತಹ ವಿಚಾರಗಳೇನು ಅಂತ ನೋಡೋದಾದ್ರೆ, ಹಣ ಸಂಬಂಧಗಳನ್ನ ಹಾಳು ಮಾಡುತ್ತೆ, ಅದೇ ರೀತಿ ಕ್ರಿಯಾತ್ಮಕತೆಯನ್ನ ಹಾಳ ಕುಗ್ಗಿಸುತ್ತೆ. ಹಾಗೆ ನಿಮ್ಮ ಜೀವನ ಪರ್ಯಂತ ಹಣ ಏನಿದೆ ತನ್ನ ಒಂದು ಹಿಡಿತದಲ್ಲೇ ಇರಬೇಕು ಅಂತ ಹೇಳಿ ನಿಮಗೆ ಅದೊಂದು ರೀತಿ ಕಂಟಕವಾಗಿ ಸಹ ಇರುತ್ತೆ. ಹಾಗೆ ನಿಮಗೆ ಪ್ರತಿ ದಿನವೂ ಸಹ ನೆಮ್ಮದಿನೇ ಇಲ್ಲದೇ ಇದ್ದಂಥ ಒಂದು ಬದುಕನ್ನ ನೀವು ಬದುಕುವಂತ ಹಂತಕ್ಕೆ ಹಣ ನಿಮ್ಮನ್ನ ಆಟಾಡ್ಸುತ್ತೆ. ಯಾಕಂದ್ರೆ ಸಾಲದಲ್ಲಿ ಸಿಕ್ಕಾಕೊಂಡಿರ್ತೀರಾ, ಆ ಸಾಲದ ಸುಳಿಯಿಂದ ಹೊರಗೆ ಬರೋದಕ್ಕೆ ಆಗದೇನೆ ನರಳುವಂತ ಒಂದು ಸನ್ನಿವೇಶದಲ್ಲಿ ನೀವು ಮಾನಸಿಕವಾಗಿ ಕುಗ್ತಾ ಹೋಗ್ತೀರಾ ಅನ್ನುವಂಥ ವಿಷಯ. ಮತ್ತೆ ನಿಮ್ಮ ಕನಸುಗಳನ್ನ, ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸಲಿಕ್ಕೂ ಆಗದೇನೆ ನೀವು ದೈನಂದಿನದ ಬದುಕನ್ನ ನಿಭಾಯಿಸೋದೇ ದೊಡ್ಡ ವಿಷಯವಾಗಿ ಪರಿಣಮಿಸುತ್ತೆ ಹಣದ ಸಾಲದಲ್ಲಿ ನೀವು ಸಿಲುಕಿಕೊಂಡಾಗ. ಇದರಿಂದ ಬದಲಾವಣೆಗಳಿದೆಯಾ ಅಂತ ನೋಡೋದಾದ್ರೆ ಖಂಡಿತವಾಗ್ಲೂ ಬದಲಾವಣೆಗಳಿದೆ. ಈಗ ಹಂತ ಹಂತವಾಗಿ ನಾನು ಬದಲಾವಣೆಗಳು ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಮೊದಲನೇ ಬದಲಾವಣೆ ಅಂದ್ರೆ ನಾವು ಯಾವ್ಯಾವ ರೀತಿಯಾಗಿ ಸ್ಟೆಪ್ಸ್ ಅನ್ನ ತಗೊಬೇಕು ಬದಲಾಗಕ್ಕೆ ಅಂತ ಹೇಳಿ. ಒಂದು ಎಕ್ಸ್ಪೆನ್ಸ್ ಕಂಟ್ರೋಲ್ ಅಂತ ಹೇಳ್ತೀವಿ.
ಎಕ್ಸ್ಪೆನ್ಸ್ ಕಂಟ್ರೋಲ್ ಅಂತಂದ್ರೆ ಏನು ಆಂಗ್ಲದಲ್ಲಿ ಹೇಳ್ತಾರೆ ಅಂದ್ರೆ, ಖರ್ಚನ್ನ ನಾವು ಒಂದು ರೀತಿ ಕಂಟ್ರೋಲ್ ಆಗಿ ಇಟ್ಕೊಬೇಕು, ನಿಯಂತ್ರಣದಲ್ಲಿ ಇಟ್ಕೊಬೇಕಾಗತ್ತೆ. ಖರ್ಚಿನ ನಿಯಂತ್ರಣದ ಮೂಲಕ ನಮಗೆ ಬೇಡದಿದ್ದಂತಹ ಖರ್ಚುಗಳು ಯಾವುದು, ಹಣ ಎಲ್ಲಿ ಪೋಲಾಗ್ತಿದೆ, ತಿಂಗಳಿದ ತಿಂಗಳ ಒಂದು ಸಂಪಾದನೆಯಲ್ಲಿ ಬಂದಂತಹ ಹಣ ಯಾವ್ಯಾವ ರೀತಿಯಾಗಿ ಪೋಲಾಗ್ತಾ ಇದೆ ಅನ್ನುವಂತಹ ಮಾಹಿತಿನ ನಾವು ಕಲೆ ಹಾಕಬೇಕಾಗತ್ತೆ. ಹಾಗೆ ನಮಗೆ ನಮ್ಮ ಬಳಿಯಲ್ಲಿ ಎಷ್ಟು ಪ್ರಮಾಣದಲ್ಲಿ ಉಳಿತಾಯ ಇದೆ ಮತ್ತೆ ಯಾವ ರೀತಿಯ ಉಳಿತಾಯವನ್ನ ಇಟ್ಕೊಂಡು ಭವಿಷ್ಯದಲ್ಲಿರುವಂತಹ ಆರ್ಥಿಕ ನಮ್ಮ ವೈಯಕ್ತಿಕ ಆರ್ಥಿಕ ಪರಿಸ್ಥಿತಿಯನ್ನ ಹೇಗೆ ಬದಲಾಯಿಸಬಹುದು ಅನ್ನುವಂಥ ಒಂದು ಚಿಂತನೆಯ ಕಡೆ ನಾವು ಧ್ಯಾನವನ್ನು ಕೊಡಬೇಕಾಗತ್ತೆ. ಇದು ಮೊದಲು ಬಹಳ ಬಹಳ ಮುಖ್ಯವಾದಂಥ ಒಂದು ಅಂಶ. ಎರಡನೇ ಅಂಶ ಏನು ಅಂತಂದ್ರೆ savings. savings ಅನ್ನ ನಾವು ಉಳಿತಾಯ ಅಂತ ಕರಿತೀವಿ. ಈ savings ಅಲ್ಲಿ ಮೊದಲನೇ ಒಂದು ವಿಷಯ ಏನು ಅಂತಂದ್ರೆ, ನಾವು ಒಂದು emergencyfund ಅನ್ನ ಬಿಲ್ಡ್ ಮಾಡಬೇಕಾಗತ್ತೆ. emergencyfund ಅನ್ನೋದು ನಾವು ಉಳಿತಾಯ ಮಾಡಿದಂಥ ಹಣವನ್ನ ತಿಂಗಳಿಗೆ ಒಂದು ಒಂದಿಷ್ಟು ಭಾಗವನ್ನ ಒಂದು ಬ್ಯಾಂಕಿನಲ್ಲಿ ಅದನ್ನ ಶೇಖರಿಸ್ತಾ ಬರ್ಬೋದು. ಉಳಿಸಿದಂಥ ಹಣ ಯಾವಾಗಲೂ ಎಮರ್ಜೆನ್ಸಿ ಅಂತಂದ್ರೆ ಯಾವಾಗೆಲ್ಲ ನಮಗೆ ಅತಂತ್ರತೆ ಕಾಡುತ್ತೋ, ಆರ್ಥಿಕವಾಗಿ ನಮಗೆ ಹಿನ್ನಡೆ ಎಲ್ಲಾರು ಉದ್ಭವಿಸಿದಲ್ಲಿ ಅದು ಯಾವ ರೀತಿಯಾಗಿ ಬೇಕಾದ್ರೂ ಆರ್ಥಿಕ ಹಿನ್ನಡೆಗಳಾಗ್ಬೋದು. ಒಂದು ವೇಳೆ ಕುಟುಂಬದಲ್ಲಿ, ಪರಿವಾರದಲ್ಲಿ ಯಾರಿಗಾರು ರೋಗ ರುಜಿನಗಳಿಗೆ ತುತ್ತಾದರೆ ಅವರಿಗೆ ಆಸ್ಪತ್ರೆ ಖರ್ಚಿಗೆ ದುಡ್ಡು ಭರಿಸಬೇಕಾದಂಥ ಒಂದು ಸನ್ನಿವೇಶಗಳು ಎದುರಾಗಬಹುದು. ಶಾಲೆಯಲ್ಲಿ ಫೀಸಿನ ದರ ಏರ್ಸೋದ್ರಿಂದ ಸಹ ಆರ್ಥಿಕ ಹೊರೆ ನಮ್ಮ ಮೇಲೆ ಬೀಳ್ಬೋದು. ಈ ರೀತಿ ಹಲವಾರು ಸಮಸ್ಯೆಗಳನ್ನ ಮತ್ತೆ ಮುಂಬರುವಂತಹ ಯಾವುದೋ ಒಂದು ರೀತಿಯಾದಂತಹ ಅತಂತ್ರತೆಯನ್ನ ನಮ್ಮನ್ನು ನಾವು ಪಾರು ಮಾಡ್ಕೊಬೇಕು ಅಂತಂದ್ರೆ ಈ emergencyfund ಬಹಳ ಬಹಳ ಮುಖ್ಯವಾದಂಥ ಪಾತ್ರ ವಹಿಸುತ್ತೆ. ಆಮೇಲೆ ಇನ್ನೊಂದು ವಿಷಯ ಏನು ಅಂದ್ರೆ, ನಿಮಗೆ ಬಂದಂಥ ಆದಾಯ ಏನಿದೆ ಅದನ್ನು ಡೈವರ್ಸಿಫೈ ಮಾಡಬೇಕು ಅಂತ. ಹಲವಾರು ಡೈವರ್ಸಿಫಿಕೇಶನ್ಗೆ ವಿಧಗಳಿದಾವೆ, ಅದಕ್ಕೆ ಹಲವಾರು ರೀತಿಯಾದಂತಹ ಆರ್ಥಿಕ ಯಂತ್ರಗಳಿದೆ. ಆ ಯಂತ್ರಗಳಲ್ಲಿ ನೀವೇನ್ ಮಾಡ್ಬೋದು, ನೀವು ಕೂಡಿಟ್ಟಂತಹ ಉಳಿತಾಯದ ಹಣವನ್ನ ಅಲ್ಲಿ ಹೂಡಿಕೆ ಮಾಡ್ಕೊಂತ ಹೋಗ್ಬೋದು. ಹಾಗೆಯೇ ನೀವು ಸೈಡಲ್ಲಿ ಇನ್ಕಮ್ ಬರೋದು ಹಾಗೆ ಪಾರ್ಟ್ ಟೈಮ್ ಉದ್ಯೋಗ ಮಾಡೋದಾಗಿರಲಿ, ಫ್ರೀಲ್ಯಾನ್ಸಿಂಗ್ ಮಾಡೋದಾಗಿರ್ಬೋದು, ಅಥವಾ ನಿಮ್ಮ ಒಂದು ಹಣ ಏನಿದೆ ಅದನ್ನ ಬೇರೆ ಬೇರೆ ಹಣಕಾಸಿನ ಯಂತ್ರಗಳಲ್ಲಿ ಹಾಕಿ ಅದನ್ನ ಬೆಳೆಸುವಂತ ಒಂದು ಪ್ರಕ್ರಿಯೆ ಆಗಿರ್ಬೋದು. ಅದು ಎಫ್ ಡಿ ಅಲ್ಲಿ ಇಡೋದಾಗಿರ್ಬೋದು, ಆರ್ ಡಿ ಹಾಕೋದಾಗಿರ್ಬೋದು, ಪೋಸ್ಟ್ ಆಫೀಸಲ್ಲಿ ಎನ್ ಎಸ್ ಸಿ ಹಾಕೋದಾಗಿರ್ಬೋದು, ಕೆ ವಿ ಪಿ ಹಾಕೋದಾಗಿರ್ಬೋದು. ಈ ರೀತಿ ನಿಮ್ಮ ಕೂಡಿಟ್ಟಂತಹ ಹಣವನ್ನ ದೀರ್ಘಾವಧಿಯಲ್ಲಿ ನೀವು ಅದನ್ನ ಬೆಳೆಸ್ತಾ ಹೋಗುವಂತ ಒಂದು ಪರಿಶ್ರಮವನ್ನು ನೀವು ಮಾಡುತ್ತಾ ಹೋದಷ್ಟು ನಿಮಗೆ ಆರ್ಥಿಕ ಸ್ವಾತಂತ್ರ್ಯದತ್ತ ನಿಮ್ಮ ಒಂದು ಪಯಣ ಪ್ರಾರಂಭ ಆಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಮೂರನೇ ಒಂದು ಮುಖ್ಯವಾದಂತಹ ವಿಷಯ ಏನು ಅಂತಂದ್ರೆ ಆಸ್ತಿ, ಅಂದ್ರೆ ವೆಲ್ತ್. ವೆಲ್ತ್ ಅಂತಂದ್ರೆ ಆಸ್ತಿಗೆ ಸಾಧಾರಣವಾಗಿ ನಮಗೆ ಸ್ಥಿರವಾದಂತಹ ಆರ್ಥಿಕ ಒಂದು ಫೌಂಡೇಶನ್ ಬೇಕಾಗತ್ತೆ. ಈ ಸ್ಥಿರವಾದಂತಹ ಆರ್ಥಿಕ ಬುನಾದಿಯಲ್ಲಿ ಹಲವು ರೀತಿಯಾದಂತಹ ನಮಗೆ ಗೋಚರಿಸದಂತಹ ಸಮಸ್ಯೆಗಳಿಂದ ಪಾರಾಗೋದಕ್ಕೆ ಅದು ಉಪಯೋಗ ಆಗುತ್ತೆ, ಸ್ಥಿರವಾದಂತಹ ಆರ್ಥಿಕ ಬುನಾದಿ ನಮ್ಮಲ್ಲಿದ್ದರೆ.
ಅದರಲ್ಲೂ ಒಂದು ಫೈನಾನ್ಷಿಯಲ್ ಸೇಫ್ಟಿ ಅಂತ ನಮಗೆ ಈ ವೆಲ್ತ್ ಅಥವಾ ಆಸ್ತಿ ನಮಗದೊಂದು ರೀತಿ ಸುರಕ್ಷತೆಯಿಂದ ಕೊಡುತ್ತೆ, ಅದರಲ್ಲಿ ಎರಡನೇ ಮಾತಿಲ್ಲ. ಮೂರರಿಂದ ಆರು ತಿಂಗಳ ಅವಧಿಯಲ್ಲಿ ನೀವು ಉಳಿಸಿದಂಥ ಹಣ ಏನಿದೆ ಆ ಹಣವನ್ನು ಯಾವುದೋ ಒಂದು ಕಡೆ ಬ್ಯಾಂಕ್ ಅಕೌಂಟಲ್ಲಿ ನೀವಿಟ್ಟರೆ ನೆಮ್ಮದಿಯಾಗಿ ನೀವು ನಿಮ್ಮ ಜೀವನವನ್ನು ಸಾಗಿಸ್ಕೊಂತ ಹೋಗ್ಬೋದು. ಹಾಗೆಯೇ ದೀರ್ಘಾವಧಿಯಲ್ಲಿ ಷೇರು ಮಾರುಕಟ್ಟೆಗಳಾಗಿರ್ಬೋದು, ಹಾಗೆ ಬಾಂಡ್ಗಳಲ್ಲಿ, ರಿಯಲ್ ಎಸ್ಟೇಟ್ಗಳಲ್ಲಿ, ಈ ರೀತಿ ಹಲಕ ಹಲವು ಹಣಕಾಸಿನ ಯಂತ್ರಗಳಲ್ಲಿ ಹಾಕಿ ನೀವು ದುಡ್ಡಿನ ಮೂಲಕ ಅದರಿಂದ ಬರುವಂಥ ಆದಾಯ ಏನಿದೆ ಅದನ್ನು ಪ್ಯಾಸಿವ್ ಇನ್ಕಮ್ ಅಂತ ಕರೆಯಲ್ಪಡುತ್ತದೆ. ಆ ಪ್ಯಾಸಿವ್ ಇನ್ಕಮ್ ಮೂಲಕ ನೀವು ನಿಮ್ಮ ಹಣವನ್ನು, ಆ ಹಣದ ಖರ್ಚನ್ನು ನೀವು ಮಾಡಿಕೊಂಡು ನಿಮ್ಮ ಒಂದು ಜೀವನವನ್ನು ಸಾಗಿಸಬಹುದು. ಸಕ್ರಿಯವಾಗಿ ಕೆಲಸ ಮಾಡುವಂತಹ ಅವಶ್ಯಕತೆಗಳು ಉದ್ಭವ ಆಗೋದಿಲ್ಲ ದೀರ್ಘಾವಧಿಯ ನಂತರದಲ್ಲಿ. ನಾಲ್ಕನೇ ಒಂದು ವಿಚಾರ, ನಾಲ್ಕನೇ ಬಹಳ ಒಂದು ಮುಖ್ಯವಾದಂತಹ ವಿಚಾರ ಅಂದರೆ ಕಾನ್ಸೆಪ್ಟ್ ಆಫ್ ಫಿನಾನ್ಷಿಯಲ್ ಗ್ರೋತ್ ಅಂತ ಕರಿತೀವಿ. ಕಾನ್ಸೆಪ್ಟ್ ಆಫ್ ಫೈನಾನ್ಷಿಯಲ್ ಗ್ರೋತ್ ಅಂದರೆ ಆರ್ಥಿಕ ಬೆಳವಣಿಗೆ. ಈ ಆರ್ಥಿಕ ಬೆಳವಣಿಗೆ ಯಾವಾಗ ನಮಗೆ ಪೂರಕವಾಗುತ್ತೆ ಅಂದರೆ ನಮ್ಮ ಹಣವನ್ನು ನಾವು ಯಾವ ರೀತಿ ನಿರ್ವಹಣೆ ಮಾಡ್ತೀವೋ ಆವಾಗ ನಮಗೆ ಈ ಒಂದು ಆರ್ಥಿಕ ಬೆಳವಣಿಗೆ ಉದ್ಭವ ಆಗುತ್ತೆ ಅನ್ನುವಂಥ ವಿಚಾರ. ಅದು ಹೇಗೆ ಅಂದರೆ ಬೇರೆ ಬೇರೆ ರೀತಿಯಾಗಿ ಹಣವನ್ನು ನಾವು ಬೇರೆ ಬೇರೆ ಹಣಕಾಸಿನ ಯಂತ್ರದ ಮೂಲಕ ಹಣವನ್ನು ಮತ್ತೆ ನಾವು ಗಳಿಸೋದು. ಅದು ಎಫ್ ಡಿಯಲ್ಲಿರುವಂಥ ಬಡ್ಡಿ ಹಣ ಆಗಿರ್ಬೋದು, ಆರ್ ಡಿಯ ಬಡ್ಡಿ ಹಣ ಆಗಿರ್ಬೋದು, ಅಥವಾ ಈ ಮ್ಯೂಚುವಲ್ ಫಂಡಿನಲ್ಲಿ ಆದಂತಹ ಗಣನೀಯ ಏರಿಕೆ ಆಗಿರ್ಬೋದು, ಆ ಒಂದು ರಿಟರ್ನ್ಸ್ ಆಗಿರ್ಬೋದು, ಷೇರಿನ ಒಂದು ಬೆಲೆ ಏರಿಕೆ ಆಗಿರ್ಬೋದು. ಈ ರೀತಿ ಹಲವಾರು ಬಗೆಯಾದಂತಹ ಒಂದು ಹಣಕಾಸಿನ ಯಂತ್ರಗಳ ಯಂತ್ರಗಳ ಮೂಲಕ ನಾವು ಈ ಒಂದು ಆರ್ಥಿಕವಾದಂತಹ ಏಳಿಗೆನ ನಾವು ಕಟ್ಕೊಂಡ್ಬರ್ತೀವಿ. ಆಮೇಲೆ wealth is not about extravagant ಅಂತ ಹೇಳ್ತಾರೆ. ಅಂದರೆ ಆಸ್ತಿ ಅನ್ನೋದು ನಿಮ್ಮನ್ನು ನೀವು ತೋರ್ಪಡಿಕೆಗೋಸ್ಕರ ಮಾಡುವಂತಹ ಒಂದು ಹವ್ಯಾಸದ ಒಂದು ವಿಷಯವಲ್ಲ. ಅದು ನೀವು ಎಷ್ಟು ಸ್ಮಾರ್ಟಾಗಿ ನೀವು ನಿಮ್ಮ ಹಣವನ್ನು ಬೆಳೆಸ್ತೀರಾ ಮತ್ತು ಯಾವ ರೀತಿ ನೀವು ಆರ್ಥಿಕವಾಗಿ ಸದೃಢವಾಗಿ ಮಾನಸಿಕವಾಗಿ ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲದೆ ನೆಮ್ಮದಿಯ ಬದುಕು ನೀವು ಬಾಳ್ತೀರಾ, ಬದುಕ್ತೀರಾ, ಮತ್ತು ನಿಮ್ಮಲ್ಲಿರುವಂತಹ ಸಂಪನ್ಮೂಲಗಳನ್ನು ಹೇಗೆ ನೀವು ಸದ್ಬಳಕೆ ಮಾಡ್ತೀರಾ ಅನ್ನುವಂಥ ವಿಷಯದ ಮೇಲೆ ಅವಲಂಬ ಅವಲಂಬಿತವಾಗಿರುತ್ತೆ. ಬಡವರಾದವರು ಸಾಧಾರಣವಾಗಿ ಏನು ಮಾಡ್ತಾರೆ ಅಂದರೆ ಹಣವನ್ನು ದೈನಂದಿನದ ಒಂದು ಆಸೆಗಳಿಗೆ, ಲಾಲಸೆಗಳಿಗೆ ತುತ್ತಾಗಿ ಆ ಹಣವನ್ನು ಪೋಲ್ ಮಾಡೋದನ್ನು ನಾವು ಗಮನಿಸಿರ್ತೀವಿ. ಆ ಹಣವನ್ನು ಹೇಗೆ ಬೆಳೆಸಬೇಕು, ಆ ಹಣವನ್ನು ಬೆಳೆಸೋದ್ರ ಮೂಲಕ ಯಾವ ರೀತಿಯಾದಂತಹ ಆರ್ಥಿಕ ಒಂದು ಸುಭದ್ರತೆ ನಮ್ಮ ಪರಿವಾರಕ್ಕೋ ಅಥವಾ ವೈಯಕ್ತಿಕವಾಗಿಯೋ ಆಗತ್ತೆ ಅನ್ನುವಂಥ ಒಂದು education ಅಥವಾ ಅದರ ಕುರಿತಾದಂಥ ಜಾಗೃತಿಯು ಸಾಧಾರಣವಾಗಿ ಈ ಬಡವರಲ್ಲಿ ಇರೋದಿಲ್ಲ. ಆದ್ರಿಂದ ಅವರು ಆರ್ಥಿಕವಾಗಿ ಬಹಳಷ್ಟು ರೀತಿಯಾದಂಥ ಸಮಸ್ಯೆಗಳನ್ನು ಮತ್ತು ಅವರ ಭವಿಷ್ಯದ ಮೇಲೆ ಸಹ ಅವರ ಕಟ್ಕೊಂಡಂಥ ಒಂದು ಕನಸುಗಳು ಸಹ ಈಡೇರದೇನೆ ಸಾಲಕ್ಕೆ ಬಡ್ಡಿಯನ್ನ ಕಟ್ತಾನೆ ಅವರ ಜೀವನವನ್ನು ಸವೆಸುವಂಥ ಒಂದು ಸನ್ನಿವೇಶದಲ್ಲಿ ಸಿಲುಕಿಕೊಳ್ತಾರೆ. ಅದರಿಂದ ಹೊಸದಾದಂತಹ ಅವಕಾಶಗಳು ಯಾವಾಗೆಲ್ಲ ಸಿಗುತ್ತೋ ಆ ಅವಕಾಶಗಳನ್ನು ಹೇಗೆ ಸದುಪಯೋಗ ಪಡಿಸ್ಕೊಬೇಕು, ಸದುಪಯೋಗ ಪಡಿಸ್ಕೊಂಡಂತಹ ಅವಕಾಶದಿಂದ ಯಾವ ರೀತಿ ಆದಾಯವನ್ನು ಗಳಿಸ್ಬೋದು, ಬಂದಂಥ ಆದಾಯವನ್ನು ಮುಂಬರುವಂತಹ ಯಾವುದೋ ಒಂದು ಮಳೆಗಾಲದಲ್ಲಿ ಆ ಹೇಗೆ ನಾವು ಚಳಿಗಾಲ ಮತ್ತು ಮಳೆಗಾಲದಲ್ಲಿ ಇರುವೆಗಳು ಅಕ್ಕಿ ಅಥವಾ ಸಕ್ಕರೆಯನ್ನು ಶೇಖರಿಸಿಡ್ತಾವೋ ಆ ರೀತಿ ಹೇಗೆ ನಾವು ಶೇಖರಿಸಿಡ್ಬೋದು, ಇದರ ಮೂಲಕ ನಮ್ಮ ಭವಿಷ್ಯದ ಒಂದು ಆಸ್ತಿನ ಹೇಗೆ ನಾವು ವೃದ್ಧಿಸಬೇಕು ಅಥವಾ ಅದನ್ನು ಬೆಳೆಸಬೇಕು, ಹೇಗೆ ಹೂಡಿಕೆ ಮಾಡಬೇಕು, ಇದರ ಬಗ್ಗೆ ಎಲ್ಲವೂ ಸಹ ಸಾಧಾರಣವಾಗಿ ನಾವು ನೋಡೋದಾದ್ರೆ ಬರೀ ಕೆಲಸದ ಮೂಲಕ ಇದರ ಪೂರೈಕೆಗಳು ಆಗೋದಿಲ್ಲ. ಆದ್ದರಿಂದ ಮಲ್ಟಿಪಲ್ ಸ್ಟ್ರೀಮ್ಸ್ ಆಫ್ ಇನ್ಕಮ್ ಬೇಕು ಅಂತಂದರೆ ಅದರ ಕುರಿತಾದಂತಹ ಹಲವಾರು ಮಾಹಿತಿನ ನಾವು ಕಲೆ ಹಾಕ್ತಾನೆ ಇರಬೇಕಾಗತ್ತೆ. ಐದನೇ ಮುಖ್ಯವಾದಂಥ ಒಂದು ಅಂಶ ಏನು ಅಂದರೆ ಶಿಕ್ಷಣ, education. education ಬಹಳ ಮುಖ್ಯವಾದಂಥ ಪಾತ್ರವನ್ನು ವಹಿಸುತ್ತೆ. ಇದು ನಿಮಗೆ ಬರೀ ಆದಾಯವನ್ನು ಮಾತ್ರ ಗಿಟ್ಟಿಸ್ಕೊಡುತ್ತೆ ಅಂತಲ್ಲ, ಆದಾಯವನ್ನು ಗಿಟ್ಟಿಸ್ಕೊಳ್ಳೋದು ಬಿಟ್ಟು ನಿಮಗೆ ಹೊಸದಾದಂಥ ವಿಷಯಗಳನ್ನು ಕಲಿಯೋದಕ್ಕೆ ಸಹ ಆಸಕ್ತಿಯನ್ನು ಉದ್ಭವಿಸ್ಕೊಡುತ್ತೆ. ನೀವು ಹೊಸ ಚಿಂತನೆಗಳನ್ನ, ಹೊಸ ವಿಷಯಗಳನ್ನು ನೀವು ಕಲಿತಾ ಹೋದಂಗೂ ನಿಮ್ಮ ಸ್ಕಿಲ್ ಎನ್ಹ್ಯಾನ್ಸ್ಮೆಂಟ್ ಆಗುತ್ತೆ. ನಿಮ್ಮ ಸ್ಕಿಲ್ ಎನ್ಹ್ಯಾನ್ಸ್ಮೆಂಟ್ ಆದಂಗೂ ನಿಮಗೆ ಉತ್ತಮವಾದಂಥ ಅವಕಾಶಗಳು ಉದ್ಭವ ಆಗುತ್ತೆ. ಆ ಅವಕಾಶದ ಮೂಲಕ ಉತ್ತಮವಾದಂಥ ಉದ್ಯೋಗಗಳಿಗೆ ನೀವು ನಿಮ್ಮ ಒಂದು ಸ್ಕಿಲ್ಸನ್ನು ಬಳಸ್ತಾ ಅದರ ಮೂಲಕ ಹೆಚ್ಚಿನ ಒಂದು ಸಂಬಳದ ಬೇಡಿಕೆಯನ್ನು ಇಡಬಹುದಾಗುತ್ತೆ. investing ಇನ್ ಫೈನಾನ್ಷಿಯಲ್ ಲಿಟ್ರಸಿ ಅಂತಂದರೆ ಸಾಮಾನ್ಯವಾಗಿ ನೀವು ಹಣಕಾಸಿನ ಯಂತ್ರಗಳ ಬಗ್ಗೆ ನೀವು ಮಾಹಿತಿನ ಕಲೆ ಹಾಕೋದಕ್ಕೆ ನೀವು ಪ್ರಯತ್ನ ಪಡೋದಕ್ಕೆ ಈ ಒಂದು ಫೈನಾನ್ಷಿಯಲ್ ಲಿಟ್ರಸಿ ಅಂತ ಕೇಳ್ತಿ ಹೇಳ್ತೀವಿ. ಅದರಲ್ಲಿ ನೀವು ಈ ಹಣಕಾಸಿನ ಕುರಿತಾದಂಥ ಮಾಹಿತಿನ ನೀವು ತಿಳ್ಕೊಳ್ಳೋಕ್ಕೋಸ್ಕರ ನೀವು ಆ ಒಂದು ಸಮಯವನ್ನು ಮತ್ತು ಶಕ್ತಿಯನ್ನು ಅದಕ್ಕೆ ನೀವು ಹೂಡಿಕೆಯಾಗಿ ಕೊಟ್ಟರೆ ನಿಮ್ಮಲ್ಲಿ ಹಲವು ಬಗೆಯಾದಂತಹ ಈ ಪ್ರ ಸಮಸ್ಯೆಗಳೇನಿದೆ ಅದರಿಂದ ಹೊರಗೆ ಬರ್ಬೋದು, ಆರ್ಥಿಕ ಹೊರೆಯಿಂದ ಹೊರಗೆ ಬರ್ಬೋದು. ಇದರ ಮೂಲಕ ನಿಮಗೆ ಇರುವಂತಹ ನಿಮ್ಮಲ್ಲಿರುವಂತಹ ರಿಸ್ಕ್ಗಳೇನಿದೆ ಆ ರಿಸ್ಕನ್ನು ಹೇಗೆ ಕಮ್ಮಿ ಮಾಡಬೇಕು ಮತ್ತು ಯಾವ ರೀತಿ ಉತ್ತಮವಾದಂತಹ ಗಳಿಕೆನ ಗಳಿಸ್ಬೋದು ಮತ್ತು ಇನ್ಫಾರ್ಮ್ಡ್ ಆಗಿ ಒಂದು ಡಿಸಿಷನನ್ನು ಹೇಗೆ ತಗೊಬೇಕು, ಇದರ ಬಗ್ಗೆ ಎಲ್ಲ ಸಹ ನಿಮಗೆ education ಬಹಳ ಮುಖ್ಯವಾದಂಥ ಒಂದು ಪಾತ್ರವನ್ನು ವಹಿಸುತ್ತೆ. ಹೊಸ ಸ್ಕಿಲ್ಸನ್ನು ನೀವು ಓಪನ್ ಮಾಡ್ದಂಗೆ, ಅಂದರೆ ನೀವು ಕಲ್ತಂಗೆ ಹೊಸ ಬಾಗಿಲು ತೆರೆದಂತೆ ಹೊಸ ಅವಕಾಶಗಳು ನಿಮಗೆ ಉದ್ಭವ ಆಗ್ತಾ ಹೋಗುತ್ತೆ. ಈ ಬೆಳವಣಿಗೆ ಮೂಲಕ ನಿಮ್ಮಲ್ಲಿ ಬರುವಂತಹ ಹಣ ಏನಿದೆ, ಗಳಿಸುವಂತಹ ಆದಾಯವನ್ನು ಸಹ ನೀವು ಹೂಡಿಕೆ ಮಾಡ್ತಾ ಹೋದರೆ ಬೇರೆ ಬೇರೆ ಒಂದು ಹೂಡಿಕೆ ಯಂತ್ರದಲ್ಲಿ ನಿಮಗೆ ಉತ್ತಮವಾದಂತಹ ರಿಟರ್ನ್ಸ್ಗಳು ಸಿಗ್ತಾ ಹೋಗುತ್ತೆ ದೀರ್ಘಾವಧಿಯಲ್ಲಿ. ಈ ರೀತಿ ಲಾಂಗ್ ಟರ್ಮ್ ಪ್ಲಾನಿಂಗ್ ಅಂತ ನಾವೇನು ಕರಿತೀವಿ, ದೀರ್ಘಾವಧಿಯ ಯೋಜನೆಗಳನ್ನು ಸಹ ನಾವು ರೂಪುರೇಷೆಯನ್ನು ಹಾಕೊಬೇಕಾಗತ್ತೆ. ಮತ್ತೆ ಹಣಕಾಸಿನ ಗೋಲ್ಸ್ ಅಂತ ಕರೆಯಲ್ಪಡುವಂತಹ ಫಿನಾನ್ಷಿಯಲ್ ಗೋಲ್ಸ್ ಅನ್ನು ಸಹ ನಾವು ಅವಾಗವಾಗ ನಮಗೆ ನಾವೇ ಅದರ ಪ್ರಶ್ನೆ ಹಾಕಿ ಅದಕ್ಕೆ ಉತ್ತರವನ್ನು ಹುಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕಾಗತ್ತೆ ಅನ್ನುವಂಥ ವಿಚಾರ. financialfreedom ಅಂದ್ರೆ ಏನು? ಆರ್ಥಿಕ ಸ್ವ ಹಣಕಾಸಿನ ಯಂತ್ರಗಳನ್ನೆಲ್ಲ ನಾವು ಮ್ಯಾನೇಜ್ ಮಾಡ್ಕೊಳ್ತಾ ಮತ್ತೆ ಹಾಗೆಯೇ ಹಲವಾರು ಮಾಹಿತಿಗಳನ್ನು ಕಲೆ ಹಾಕೊಂಡು ಮಾರ್ಕೆಟಿನಲ್ಲಿರುವಂಥ ಟ್ರೆಂಡ್ಸ್ಗಳನ್ನೆಲ್ಲ ಅರ್ಥ ಮಾಡಿಕೊಂಡ್ರೆ ನಮಗೆ ಉತ್ತಮವಾದಂಥ ಫಲ ಸಿಗುತ್ತೆ ಅನ್ನುವಂಥ ವಿಷಯ. ಆರನೇ ಒಂದು ವಿಚಾರ ಏನು ಅಂದರೆ keep investing in yourself and your financial knowledge. ಅಂದರೆ ನಿಮಗೆ ತಿಳಿದಂತಹ ಒಂದು ಹಣಕಾಸಿನ ಯಂತ್ರದ ಬಗ್ಗೆ ಎಲ್ಲ ಮಾಹಿತಿಯನ್ನು ಕಲೆ ಹಾಕೊಂಡು ಅದರ ಮೂಲಕ ಯಾವ ರೀತಿ ನೀವು ಗಳಿಕೆಯನ್ನು ಗಳಿಸ್ಬೋದು, ಯಾವ ರೀತಿ ಆಸ್ತಿಯನ್ನ ನೀವು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾಲೆಡ್ಜ್ ಏನಿದೆ ಅದನ್ನ ನೀವು ಕಲಿತಾನೆ ಇರಬೇಕಾಗತ್ತೆ. ಅದರ ಬಗ್ಗೆ ನೀವು ಪರಿಶ್ರಮವನ್ನು ಹಾಕ್ತಾನೆ ಇರಬೇಕಾಗತ್ತೆ ಅನ್ನುವಂಥ ವಿಷಯ. ಮತ್ತೆ ಇದು ನಿಮಗೊಂದು ರೀತಿ ಪ್ಯಾಷನ್ ಆಗಿರಲಿ, ಅದು ನಿಮಗೊಂದು ಆಸಕ್ತಿನ ಮೂಡಿಸೋ ರೀತಿಯಲ್ಲಿ ನೀವು ಅದನ್ನ ಕಲಿಯಲಿಕ್ಕೆ ಮುಂದಾಗಬೇಕಾಗತ್ತೆ. ಇದು ಒಂದು ರೀತಿ ಕಂಟಿನ್ಯೂಸ್ ಆಗಿ ನಿಮಗೆ ಜರ್ನಿ ಇದ್ದಂಗೆ, ಒಂದು ಹ ಒಂದು ಪಯಣದ ರೀತಿಯಲ್ಲಿ ಇದಿರುತ್ತೆ. ಇದರ ಮೂಲಕ ನಿಮಗೆ ಯಶಸ್ಸು, ಏಳಿಗೆ ಮತ್ತೆ ಹಣಕಾಸಿನ ಸದೃಢ ಸದೃಢತೆ, ವೈಯಕ್ತಿಕ ಜೀವನದಲ್ಲಿ ಒಂದು ಸ್ಥಿರತೆ ಮತ್ತು ಶಾಂತಿ, ನೆಮ್ಮದಿ ನಿಮ್ಮ ಬಾಳಲ್ಲಿ ಉದ್ಭವ ಆಗುತ್ತೆ ಅನ್ನುವಂಥ ವಿಷಯ. ಅದರಿಂದ ಇದು ಬಹಳ ಒಂದು ಮುಖ್ಯವಾದಂಥ ಒಂದು ಅಂಶ ಆಗಿದೆ. ಏಳನೇ ಒಂದು ಮುಖ್ಯವಾದಂಥ ಒಂದು ಅಂಶ ಏನು ಅಂದರೆ ಸಮಿಟ್ ಆಫ್ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಅಂತ ಹೇಳ್ತೇವೆ. ಇದರಲ್ಲಿ ಪ್ಯಾಸಿವ್ ಇನ್ಕಮ್ ಸ್ಟ್ರೀಮ್ ಅಂತ ಏನು ಹೇಳ್ತಾರೆ, ಬರುವಂತಹ ಆದಾಯಗಳೇನಿದೆ ಅದು ನಿಮ್ಮ ದೈನಂದಿನ ಖರ್ಚಿಗೆ ಖರ್ಚಿಗೆ ಏನು ಹಣ ವ್ಯಯ ಆಗುತ್ತೋ ಆ ಹಣ ವ್ಯಯ ಆಗೋದಕ್ಕಿಂತ ಹೆಚ್ಚಾಗಿ ನಿಮಗೆ ಈ ಬೇರೆ ಬೇರೆ ಹಣಕಾಸಿನ ಯಂತ್ರದಲ್ಲಿ ಯಾವಾಗ ನಿಮಗೆ ಹಣ ಬರ್ತಾ ಹೋಗುತ್ತೋ ಆವಾಗ ನೀವು ಒಂದು ರೀತಿ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಅಂದರೆ ಆರ್ಥಿಕ ಸ್ವಾತಂತ್ರ್ಯವನ್ನ ನೀವು ಪಡ್ಕೊಂಡಿರ್ತೀರಾ ಅನ್ನುವಂಥ ವಿಚಾರ. ಇದರ ಮೂಲಕ ಏನು ಲಾಭ ನೀವು ಗಳಿಸ್ತೀರಾ ಅಂತಂದ್ರೆ, ಒಮ್ಮೆಲೆ ನಿಮಗೆ ಆರ್ಥಿಕ ಸ್ಥಿರತೆ ಬಂತು ಅಂದಾಗ ನಿಮ್ಮ ಮಾನಸಿಕವಾಗಿ ದೈಹಿಕವಾಗಿ ಬದಲಾವಣೆಗಳನ್ನು ನೀವು ರೂಪುರೇಷೆ ಹಾಕೊಬೇಕಾಗತ್ತೆ. ಯಾಕಂದ್ರೆ ನಿಮ್ಮ ಆರೋಗ್ಯವೇ ಭಾಗ್ಯ ಅಂತ ಹೇಳೋ ರೀತಿಯಲ್ಲಿ ಯಾವಾಗ ನಿಮ್ಮ ಆರೋಗ್ಯ ಸ್ಥಿರವಾಗಿರುತ್ತೋ ಆವಾಗ ನೀವು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಆದ್ರಿಂದ ನೀವು ಆರೋಗ್ಯದ ಕಡೆ ಗಮನ ಹರಿಸ್ತೀರಾ, ಮಾನಸಿಕವಾಗಿ ಸಹ ನೀವು ಸ್ಥಿರತೆಯನ್ನು ಕಂಡ್ಕೊಂಬರ್ಬೇಕು ಅಂತ ಹೇಳಿ ಮಾನಸಿಕವಾಗಿ ಇರುವಂತಹ ಹಲವಾರು ಒಂದು ಅಭ್ಯಾಸಗಳನ್ನ ನೀವು ರೂಢಿ ಮಾಡಿಸ್ಕೊಂತೀರಾ, ಅದನ್ನ ಸ್ಥಿರತೆಯನ್ನ ತರಲಿಕ್ಕೆ ಅಂತ ಹೇಳಿ. ಮತ್ತೆ ಅದೇ ರೀತಿ ನಿಮಗೆ ಒಂದು ಪೀಸ್ ಆಫ್ ಮೈಂಡ್ ಬೇಕು ಅಂದಾಗ ನೀವೇನ್ ಮಾಡ್ತೀರಾ, ನಿಮ್ಮಲ್ಲಿ ಬಂದಂತ ಒಂದು ಗಳಿಕೆಗಳೇನಿದೆ ಆ ಗಳಿಕೆಯನ್ನೆಲ್ಲ ಸಹ ಅದರಲ್ಲೂ ಒಂದು ಭಾಗವನ್ನ ನೀವು ದಾನವಾಗಿ ಬೇರೆಯವರಿಗೆ ಸಹ ನೀಡೋದ್ರ ಮೂಲಕ ನಿಮಗೊಂದು ಆಂತರಿಕವಾದಂಥ ನೆಮ್ಮದಿ ಸಿಗುತ್ತೆ, ಮತ್ತೆ ಒಂದು ಕಾಂಟಂಪ್ಲೇಷನ್ ನಿಮ್ಮಲ್ಲಿರುತ್ತೆ, ಮತ್ತೆ ಒಂದು ರೀತಿಯಾದಂತಹ ಸಂತೋಷ ನಿಮಗೆ ಕೊಡುತ್ತೆ. ತದನಂತರ ನಿಮ್ಮ ಒಂದು ಅವಧಿಯ ಬಳಿಕ ಕೂಡ ಮುಂಬರುವಂತಹ ಪೀಳಿಗೆಗೆ ನೀವೇನಾದ್ರು ಬಿಟ್ಟು ಹೋಗಬೇಕು ಅಂದಾಗ ನಿಮ್ಮ ಹೆಸರಿನ ಹೆಸರಿನ ಮೂಲಕ ಅವರೇನೋ ಒಂದು ರೀತಿಯಾಗಿ ಖುಷಿಯನ್ನ ಅಲ್ಲಿ ಪಡ್ತಾ ಹೋಗ್ತಾರೆ. ಅದೊಂದು ರೀತಿಯ ಒಂದು ಲೆಗೆಸಿಯಾಗಿ ಫಾರ್ಮ್ ಆಗುತ್ತೆ ಅನ್ನುವಂಥ ವಿಚಾರ. ಅದರ ಎಡೆಗೆಡೆ ಅದರ ಎಡೆಗೆ ನೀವು ಹೋಗ್ತಾ ಇರ್ತೀರಾ. ಅದರಿಂದ ಯಾರೇ ನೀವು ನೋಡಿ ಅತಿ ಶ್ರೀಮಂತರಾದವರೆಲ್ಲರೂ ಸಹ ತಮ್ಮ ಅಂತಿಮ ದಿನಗಳಲ್ಲಿ ತಮ್ಮ ಆಸ್ತಿಗಳನ್ನೆಲ್ಲ ಸಹ ದಾನವಾಗಿ ನೀಡಿರ್ತಾರೆ. ವಿಶ್ವದ ಪ್ರಸಿದ್ಧ ಆ ಶ್ರೀಮಂತರ ಪೈಕಿಯಲ್ಲಿ ಒಬ್ಬರಾದಂತಹ ವಾರನ್ ಬಫೆಟ್ ಕೂಡ ಅವರ ಆಸ್ತಿಯನ್ನ ದಾನ ಮಾಡಿದ್ದಾರೆ. ಮತ್ತೆ ಅದೇ ರೀತಿ ಬಿಲ್ ಗೇಟ್ಸ್ ಕೂಡ ಅವರ ಆಸ್ತಿಯನ್ನ ದಾನ ಮಾಡಿದ್ದಾರೆ. ಪ್ರತ್ಯೇಕವಾದಂತಹ ಫೌಂಡೇಶನ್ಗಳ ಮೂಲಕ ಹಲವಾರು ರೀತಿಯಾದಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸುವತ್ತ ತಮ್ಮ ಒಂದು ಸಮಯವನ್ನ, ಶಕ್ತಿಯನ್ನ ಮತ್ತೆ ಗಳಿಸಿದಂಥ ಆದಾಯವನ್ನ ಅಲ್ಲಿ ಕೇಂದ್ರೀಕೃತಗೊಳಿಸಿ ಅದರ ಮೂಲಕ ಬಹಳಷ್ಟು ಜನಕ್ಕೆ ಅವರು ಆಸರೆಯಾಗಿದ್ದಾರೆ ಅನ್ನುವಂಥ ವಿಚಾರ. ಇದು ಈ ಒಂದು ಸಂಚಿಕೆಯ ವಿಶೇಷತೆ. ಈ ಒಂದು ವಿಷಯ ತಮಗೆ ಹಿಡಿಸಿದ್ರೆ ಲೈಕ್ ಮಾಡಿ, ತಪ್ಪದೇ ಮಾಹಿತಿನ ನಿಮ್ಮ ಸ್ನೇಹಿತರೊಂದಿಗೆಲ್ಲ ಶೇರ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.